ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ಟೈಮು ಇವತ್ತು Gangebhavi ರೆಸಾರ್ಟಿನೊಳಗೆ ಹಳದಿ ಫಂಕ್ಷನ್ ಐತಿ. ಸೊ ಯಾರ ಮದುವೆ ಏನು ಎತ್ತ ಎಲ್ಲ ನಿನ್ನೆ ವ್ಲಾಗ್ನಾಗ ಶೇರ್ ಮಾಡ್ಕೊಂಡೀನಿ. ಇವತ್ತು ಹಳದಿ ಫಂಕ್ಷನ್ನು ಮತ್ತು ನಮ್ಮ ಸಿದ್ದುಂದು ಒಂದು ಸ್ವಲ್ಪ ಆಟ, ಡೈಲಿ ವ್ಲಾಗು ಜೊತೆಗೆ ಮತ್ತು ವಿಶೇಷವಾಗಿ ಒಬ್ಬರ ಜಾನಪದ ಕಲಾವಿದೆಯನ್ನು ನಾನು ಇವತ್ತಿನ ವ್ಲಾಗ್ನಾಗ ಪರಿಚಯ ಮಾಡ್ಕೊಡಕತ್ತೀನಿ. ಹಂಗೆ ವಿಡಿಯೋ ಸ್ಕಿಪ್ ಮಾಡ್ದೆ ನೋಡ್ರಿ.
ನೀ ಕುಡಿಲ್ವಾ?
ಅವ್ ಮಾಡ್ದಾನೆಲ್ಲ ಚಂದ.
ಹಾ
ಹಾಂ,
ಬಹುತ ಇನ್ನೊಂದು ಇನ್ನೊಂದು ಸ್ಟೆಪ್ ಇಲ್ಲ ಅಲ್ಲಿ ಕೆಳಗ.
नीचे उतर है.
ಇಲ್ಲ, ಲಾಸ್ಟ್ ಸ್ಟೆಪ್ ಇದೆ.
ನೆಲ ಸಿಕ್ಕಿಲ್ಲ,
हाँ, ಇಳಿ ಇಳಿ, ಏನಾಗಿಲ್ಲ, ಇಳಿ.
ನೆಲ ಸಿಕ್ತ.
एक बार है ना, बुड़की मार दे.
पूरा डूब अंदर है, डूब पूरा अंदर।
ಅಲ್ಲಿ ಅಲ್ಲಿ ಬಾ, ಅಲ್ಲೇ ಅಲ್ಲಿ ಅಲ್ಲಿ.
अरे सर डाल अंदर तू। अरे डाल रे, मैं है ना, डाल।
ಬೇಡ ಬೇಡ ಬೇಡ.
ओ, चल चल एक डुबकी गंगा में, चल चल। तीन बार नाक बंद करके तीन बार अंदर नीचे ऊपर नीचे। हाँ चल थ्री, हाँ और दो बार।
ಹ್ಮ್
Come on come on, easy easy. पूरा पूरा डूबा, सर भी डूबा।
ನೆಗಡಿ ಆಗ್ಬೇಕ ನನಗೆ.
ಸುಮ್ಮನೆ.
ಹ್ಮ್
हाँ चल और दो, पूरा सर तक नीचे जा। और एक, अभी पूरा जाना चाहिए नीचे। चल। हम्म, पूरा नीचे। हाँ शाबाश, जा भी अंदर जा, जा अंदर जा, छोड़िए जा।
ಎಸಿದು ಆ ಕಡೆಗೆ ಹೋಗ್ಬೇಡ, ತೀರಾ ತೀರಾ ಆ ಕಡೆಗೆ ಹೋಗ್.
<laughs> उधर जा उस <laughs> आ कड़े होगले।
ಅಲ್ಲಿ ತಗ್ಗೋಯ್ತಿ.
ನಾ ಹೇಳತ್ತೇನೆ, ತೆಗ್ದಿರ್ತಿ.
ए ए सुन मेरी बात, उधर से जा आराम से, इस तरफ से धीरे धीरे जा। ये हाँ बॉर्डर पकड़ते जा, बॉर्डर पकड़ते जा, जा।
ಕಟ್ಟಿ ಹಿಡ್ಕೊಂಬ, ಕಟ್ಟಿ ಹಿಡ್ಕೊಂಬ.
हाँ जा धीरे धीरे।
ಹಾ ಬಾ, ಹಾ ಹಂಗ ಬಾ,
हम्म।
ಬಾ ಈ ಕಡೆ ಬಾ. ಇಲ್ಲ ಅಷ್ಟೇ ಆಡ್ಕೊ ನೀನು, ಬೇಡ ಬಾಬಾ.
ಇನ್ನು ಸಿದ್ದು ಅಂತೂ ಸ್ವಿಮ್ಮಿಂಗ್ ಪೂಲ್ ನೋಡಿದ್ರಂತೂ ಬಿಡಂಗಿಲ್ಲ ರೀ. ಅವನ್ನ ಆಟ ಆಡಿಸ್ಕೊಂಡು ನಾವು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮತ್ತು ರೂಮಿಗೆ ಹೋಗಿ ಫ್ರೆಶ್ ಆಗಿ ಹನ್ನೊಂದು ಗಂಟೆಗೆ ಬೆಳಗ್ಗೆ ಹಳದಿ ಫಂಕ್ಷನ್ ಇತ್ತು ರೀ. ಸೊ ಅಲ್ಲಿಗೆ ರೆಡಿಯಾಗಿ ಬಂದ್ವಿ. ಅವ್ರದ್ದು ಒಂದು ರಿಲೇಷನ್ಸ್ ಎಲ್ಲ ಒಂದು ಡ್ರೆಸ್ ಕೋಡ್ ಇಟ್ಕೊಂಡಿದ್ರು. ಸೊ ಹಂಗೆ ಹಳದಿ ಫಂಕ್ಷನ್ ಅಂದ್ರೆ ಹಳದಿ ಸೀರೆ ಬೇಕೇ ಬೇಕಲ್ರಿ. ನಾನು ಒಂದು ಹಳದಿ ಸೀರೆ ತೊಗೊಂಡು ಹೋಗಿದ್ದೆ, ಪಿಂಕ್ ಬಾರ್ಡ್ರದ್ದು. ಭಾಳ ಸತಿ ನೀವು ಅದನ್ನು ನೋಡಿರಿ. ಸೊ ಹಳದಿ ಲುಕ್ ನಂದು ಹೆಂಗೆ ಕಾಣಿಸುತ್ತೆ ಅದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಮತ್ತು ಎಲ್ಲರೂ ರೆಡಿಯಾಗಿ ಬಂದಿದ್ರು. ಇನ್ನು ಮದುಮಕ್ಳು ಎಂಟ್ರಿ ಆಗೋದೊಂದು ಬಾಕಿ ಇತ್ತು. ಒಬ್ಬೊಬ್ಬರು ಒಬ್ಬೊಬ್ಬರ ಜನ ಬರಾಕತ್ತಿದ್ರು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಸಣ್ಣದೊಂದಿಷ್ಟು ವಿಡಿಯೋ ಕ್ಲಿಪ್ಸ್ ತೊಗೊಂಡು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಮದುಮಕ್ಳು ಎಂಟ್ರಿ ಆಯ್ತು, ಹಳದಿ ಫಂಕ್ಷನ್ನಿಗೆ ಯಾವ ರೀತಿ ಎಂಟ್ರಿ ಮಾಡಿದ್ರು ಮತ್ತು ಸ್ಟೇಜ್ ಎಲ್ಲ ಯಾವ ರೀತಿ ಅರೇಂಜ್ ಮಾಡಿದ್ರು ಮತ್ತು ಬಾಕಿ ಎಲ್ಲ ರಿಲೇಷನ್ಸ್ದು ಡ್ರೆಸ್ ಕೋಡ್ ಆಯ್ತು. ಮತ್ತು ಆದಷ್ಟು ನನ್ನ ಮೊಬೈಲ್ ಒಳಗೆ ಎಷ್ಟು ಕವರ್ ಮಾಡೋಕ್ಕಾಗತ್ತಲ್ಲ ಅಷ್ಟು ನಾನು ಕವರ್ ಮಾಡಿಕೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಸೊ ಹಳದಿ ಫಂಕ್ಷನ್ ಮುಗಿದ ಮೇಲೆ ಒಂದು ಒಬ್ಬರನ್ನ ನಾನು ಮೀಟ್ ಆದೆ, ಜಾನಪದ ಕಲಾವಿದೆ. ಸೊ ಅವರ ಪರಿಚಯ, ಅವ್ರದ್ದು ವಿಡಿಯೋ ಕ್ಲಿಪ್ಸ್ ಎಲ್ಲ ನಾನು ನೆಕ್ಸ್ಟ್ ಹಂಗೆ ಶೇರ್ ಮಾಡ್ಕೊಳ್ತಾ ಹೋಗಕತ್ತೀನಿ. ಅದು ನಂಗೆ ಭಾಳ ಅಂದ್ರೆ ಭಾಳ ಇದ್ರ ಜೊತೆಗೆ ಅವರು ನಂಗೆ ಭೇಟಿ ಆದರು ಮತ್ತು ಅವ್ರದ್ದು ಒಂದಿಷ್ಟು ನಾನು ವಿಡಿಯೋ ಶೇರ್ ಮಾಡ್ಕೊಳಕತ್ತೀನಿ ಈ ವ್ಲಾಗ್ನಾಗ. ಸುಮಾರು ಸತಿ ನಾನು Gangebhavi resort ಅಂತ ವಿಡಿಯೋ ಮಾಡೇ ಮಾಡೀನಿ. ಸೊ ಈಗ ಅವ್ರ ಪರಿಚಯ ಮಾಡ್ಕೊಡ್ತೀನಿ.
ಇಲ್ಲಿನ ಜನತೆಗೆ ನಮಸ್ಕಾರ ರೀ. ನಾವು ಜಾನಪದ ಕಲಾವಿದರು. ನಾವು ಜಾನಪದ ವಿಶ್ವವಿದ್ಯಾಲಯದಿಂದ ನಮ್ಮನ್ನು ಸಂಗೀತ ಪಾಠ ಹೇಳ್ಕೊಡಕ್ಕೆ ಹಾವೇರಿ ಜೀಸ್ ಕಾಲೇ ಗುದ್ಯಪ್ಪ ಹಳ್ಳಿಕೆರೆ ಕಾಲೇಜ್ಗೆ ಐದು ವರ್ಷ.
ಹಾಂ, ಅಕ್ಕಾರ ಪೂರ್ತಿ ಹೆಸರು ರೀ ನಿಮ್ಮದು? ಪೂರ್ತಿ ಹೆಸರು ಹೇಳ್ರಿ.
ಸಾಮಕ್ಕ ಯಲ್ಲಪ್ಪ ವಾಲಿಕಾರ್ ಸಾಕಿನ ಮಡ್ಲಿ ರೀ ನಾವು.
ಹೌದು ರೀ, ಹಾಂ.
ಆಮೇಲೆ ಹಾವೇರಿಗೆ ಒಂದು ಐದು ವರ್ಷ ಹಾಕಿದ್ರು ರೀ ಮಕ್ಳಿಗೆ ಸಂಗೀತ ಪಾಠ ಹೇಳ್ಕೊಡಕ್ಕೆ.
ಹೌದು ರೀ, ಹಾಂ ಹಾಂ ರೀ.
ಆಮೇಲೆ
ಅಲ್ಲಿಂದ ಮತ್ತೆ ಎಲ್ಲಿ ಜರ್ನಿ ನಿಮ್ಮದು ಎಲ್ಲಿ ಶುರು ಮಾಡಿದ್ರಿ?
ಮತ್ತು ಇಲ್ಲಿ ಶಿಗ್ಗಾಂವ್ಯಾಗ ರಂಭಾಪುರ ಕಾಲೇಜಿನ್ಯಾಗ ಒಂದು ಆರು ವರ್ಷ ಹೇಳೇನಿ ರೀ.
ರಂಭಾಪುರಿ ಕಾಲೇಜ್, ಹಾಂ ಹಾಂ.
ಹ್ಞೂ ರೀ. ಆಮೇಲೆ ಇಲ್ಲಿ
ಅಂದ್ರೆ ಸಂಗೀತ ಶಿಕ್ಷಕಿ ಅಂದ್ರೆ ಕೆಲಸ ಮಾಡಿರೇನು ರೀ?
ಹ್ಞೂ ರೀ, ಸರ್ಟಿಫಿಕೇಟ್ ಕೋರ್ಸ್ ರೀ ಅದು.
ಹಾಂ ರೀ, ಹಾಂ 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 ಹಾಂ
ಸರ್ಟಿಫಿಕೇಟ್ ಕೋರ್ಸ್ ರೀ. ನನ್ನಿಂದ ಸರ್ಟಿಫಿಕೇಟ್ ಪಡೆದು ನಾ ಕಲಿಸಿಂದ ಎಲ್ಲರೂ ಕಲಾವಿದರಾಗಿ ಆ ಕಡೆ ಈ ಕಡೆ ಹೋಗಿ ಅವರು ಎಲ್ಲ ಕಡೆಗಿನೂ ಹಾಡು ಹೇಳ್ತಾರೆ ರೀ, ಕಾರ್ಯಕ್ರಮ ಕೊಡ್ತಾರೆ ರೀ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ಒಂದು ತಿಂಗಳ ಇದಕ್ಕೆ ಹಾಕಿದ್ರು ರೀ ನನ್ನ ಕಾಗಿ ಕಾಗಿನೆಲ್ಲಿಗೆ ಕಾಗಿನೆಲ್ಲಿಗೆ ಒಂದು ಐವತ್ತು ಮಂದಿ ಕಲಿಸಿ ಬಂದಾರ ರೀ.
ಟ್ರೈನಿಂಗ್ ಕಾಗಿನೆಲೆಗೆ ರೀ, ಹಾಂ.
ಎಲ್ಲರೂ ಬೆಂಗ್ಳೂರಿಗೆ ಹೋಗ್ಯಾರ ರೀ.
ಅಲ್ಲೇ ನೋಡಿರಿ.
ಬೆಂಗ್ಳೂರು ಮಟ್ಟ ಹೋಗಿ ಅವರು ಅಷ್ಟೂರು ಪಾಸಾಗಿ ಬಂದಾರ ರೀ.
ಹ್ಞೂ
ಆಮೇಲೆ ಕೊಡ ಹೊತ್ತು ಕುಣಿಬೇಕು ಅವರು, ಹಂಗೆ ಹೇಳೇನಿ ರೀ ಅವ್ರಿಗೆ.
ಹಾಂ ಹಾಂ ಹಾಂ
ಆಮೇಲೆ ನಾನು ಮಕ್ಕಳಿಗೆ ಶಿಕ್ಷಕ ಹೇಳ್ತಿದ್ದೆ ರೀ. ಎಲ್ಲರಿಗೂ ಸರ್ಟಿಫಿಕೇಟ್ ಸಿಕ್ಕತ್ರಿ. ನನ್ನ ಒಂದು ಟೀಚರ್ ಮಾಡ್ಕೊಂಡಿದ್ದೆ ರೀ. ಈಗ ನಾನು ಇಲ್ಲಿ ಗಂಗಿ ಬಾವಿಗೆ ಸೆಟ್ ಆಗೇನಿ ರೀ. ನನ್ನ ಎರಡು ಪುಸ್ತಕ ಆಗ್ಯಾವ ರೀ, ಎರಡು ಪುಸ್ತಕ ಆಗ್ಯಾವ ರೀ.
ಹ್ಞೂ ಎರಡು ಪುಸ್ತಕ ಬರ್ದೀರಿ? ಹಾಂ.
ಆಮೇಲೆ ಪುಸ್ತಕದ ಇಲ್ರಿ, ನಿಮ್ಮಂಥವ್ರು ಬರ್ದಾರ ರೀ.
ನೀವೇ ಬರ್ದೀರಿ ಸ್ವಂತ ಹಾಡು? ಹ್ಞೂ ಹಾಂ ಹಾಂ
ಅವ್ರು ಎರಡು ಮಂದಿ ಪಿ ಎಚ್ ಡಿ ಮಾಡ್ಯಾರ ರೀ ಆ ಪುಸ್ತಕದ ಮೇಲೆ.
ಹಾಂ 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 ಹಾಂ
ಎರಡು ಮಂದಿ ಪಿ ಎಚ್ ಡಿ ಮಾಡ್ಯಾರ ರೀ.
ಹ್ಞೂ
ಈಗ ನಾವು ಗಂಗಿ ಬಾವಿಯಾಗ ಕೆಲಸ ಮಾಡ್ತೇವೆ ರೀ.
ಹ್ಞೂ
ನಾಲ್ಕು ರಾಜ್ಯ ಪ್ರಶಸ್ತಿ ಸಿಕ್ಕಾವ್ರಿ. ನಾ ನಾಲ್ಕು ರಾಜ್ಯ ಪ್ರಶಸ್ತಿ ಸಿಕ್ಕಾರ.
ನಾಲ್ಕು ಸತಿ ರಾಜ್ಯ ಪ್ರಶಸ್ತಿ ಸಿಕ್ಕವ್ರಿ. ಓ ಹ್ಞೂ ಮತ್ತು ರೀ?
ಹ್ಞೂ ರೀ. ಮತ್ತೇನಿಲ್ಲ ರೀ, ಈಗ ಇಲ್ಲಿ ಗಂಗೆ ಬಾವ್ಯಾಗ ಅಲ್ಲೇ ಅಲ್ಲಿ ಕಾರ್ಯಕ್ರಮಕ್ಕೆ ಕರೆದ್ರೆ ಹೋಕ್ಕೇವ್ರಿ, ಇಲ್ಲಾಂದ್ರೆ ಕ ಗಂಗೆ ಬಾವ್ಯಾಗ ಡ್ಯೂಟಿ ಮಾಡಕತ್ತೇವೆ
ಹ್ಞೂ ಹ್ಞೂ ಈಗ ಅಲ್ಲಿ ಇಲ್ಲಿ ನಿಮ್ಮ ಕಾರ್ಯಕ್ರಮಕ್ಕೆ ಹಾಡಕ್ಕೆ ಬಾ ಅಂದ್ರೆ ಹೋಕ್ಕಿರಿ?
ಹೋಕ್ಕೇವ್ರಿ ಹೋಕ್ಕೇವ್ರಿ.
ಹೋಗ್ತೀರಿ. ಹಾಂ, ಅಂದ್ರೆ ನಿಮ್ಗೆ ಹೇಳಿ ಮೊದ್ಲು ನಿಮ್ಗೆ ಹೇಳಿಟ್ಟಿರ್ತಾರೆ ರೀ?
ಫೋನ್ ಮಾಡ್ತಾರೆ ರೀ, ನಾವು ಫೋನ್ ನಂಬರ್ ಕೊಟ್ಟಿರ್ತೇವೆ ರೀ ಅವ್ರಿಗೆ.
ಫೋನ್ ಮಾಡ್ತಾರೆ. ಹಾಂ, ಇಂಥ ದಿನ ಕಾರ್ಯಕ್ರಮ ಅದಾವೆ, ನಮಗೆ ಜಾನಪದ ಗೀತೆ ಬೇಕು ಬಂದು ಹೇಳ್ರಿ.
ಹ್ಞೂ ರೀ, ಹ್ಞೂ ರೀ,
ಹ್ಞೂ. ಈಗ ನಿಮ್ಗೆ ಒಂದು ನೀವು ಜಾಸ್ತಿ ಇಷ್ಟಪಡುವಂಥ ಒಂದು ಜಾನಪದ ಗೀತೆ ಯಾಕೆ ಟ್ರೈ ಮಾಡ್ತೀರೇನು ರೀ?
ಹೇಳ್ತೇನೆ ರೀ.
ಹಾಂ, ಹೇಳಿ.
ಏನು ಮನವ ಸೋತನ್ಯವ್ವ ಮಾತಂಗಿಗೆ, ಎಂಥ ಮನವ ಸೋತನ್ಯವ್ವ ಶೀಲವಂತಿಗೆ. ಹೇ ಏನು ಮನವ ಸೋತನ್ಯವ್ವ ಮಾತಂಗಿಗೆ, ಎಂಥ ಮನವ ಸೋತನ್ಯವ್ವ ಶೀಲವಂತಿಗೆ. ಅಡಿಗೆ ಮಾಡ ಪಾತ್ರ್ಯಾಗ ಜಳಕಕ್ಕೆ ನೀರ ಕಾಸ್ಯಾರವ್ವ, ಅಡಿಗೆ ಮಾಡ ಪಾತ್ರ್ಯಾಗ ಜಳಕಕ್ಕೆ ನೀರ ಕಾಸ್ಯಾರವ್ವ. ಜಳಕವ ಮಾಡೇನೆಂದ್ರ ಕುಲದಲ್ಲಿ ಮಾದ್ರಕ್ಕೆ, ಏನು ಮನವ ಸೋತನೆವ್ವ ಮಾತಂಗಿಗೆ, ಎಂಥ ಮನವ ಸೋತನೆವ್ವ ಶೀಲವಂತಿಗೆ. ಹೇ ಏನು ಮನವ ಸೋತನೆವ್ವ ಮಾತಂಗಿಗೆ, ಎಂಥ ಮನವ ಸೋತನೆವ್ವ ಶೀಲವಂತಿಗೆ. ಮುರಕ ಚಪ್ಪರದಕ್ಕೆ ಎಲಬಿ ನಂದರದಕ್ಕೆ, ಮುರಕ ಚಪ್ಪರದ ಎಲಬಿ ನಂದರದಕ್ಕೆ. ಕೂಡ್ಕೊಂಡು ಉಂಡನೆಂದ್ರ ಕುಲದಲ್ಲಿ ಮಾದ್ರಕ್ಕೆ, ಏನು ಮನವ ಸೋತನೆವ್ವ ಮಾತಂಗಿಗೆ, ಎಂಥ ಮನವ ಸೋತನೆವ್ವ ಶೀಲವಂತಿಗೆ. ಹೇ ಏನು ಮನವ ಸೋತನೆವ್ವ ಮಾತಂಗಿಗೆ, ಎಂಥ ಮನವ ಸೋತನೆವ್ವ ಶೀಲವಂತಿಗೆ.
ವಾವ್, ಮಸ್ತ್ ಹೇಳಿದ್ರಿ.
ನಿಜ ಹೇಳ್ಬೇಕಂದ್ರೆ ನೋಡ್ರಿ, ಇಂಥ ಕಲಾವಿದರನ್ನ ನಾವು ಭೇಟಿ ಆಗ್ಬೇಕಂದ್ರೆ, ಅದು ಅವ್ರ ಜೊತೆಗೆ ಒಂದು ವಿಡಿಯೋ ಮಾಡ್ಬೇಕಂದ್ರೆ ನಿಜವಾಗ್ಲೂ ನನಗೆ ಬಹಳನೇ ಖುಷಿ ಆಯ್ತು. ಮತ್ತು ಹಳದಿ ಫಂಕ್ಷನ್ ತುಂಬ ಗ್ರ್ಯಾಂಡಾಗೇ ನಡೀತು. ಫಂಕ್ಷನ್ ಎಲ್ಲ ಆದಮೇಲೆ ಮಧ್ಯಾಹ್ನ ಮತ್ತು ಊಟ ಅದು ಎಲ್ಲ ಇತ್ತು ರೀ. ಸಂಜೆಗೆ ಮತ್ತು ಸಂಗೀತ ಕಾರ್ಯಕ್ರಮ ಐತಿ, ಅದನ್ನೂ ಸಹ ಶೇರ್ ಮಾಡ್ಕೋತೀನಿ. ಹೋಪ್ ಸೊ ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡು, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.